Challenging star Darshan ಅವರು ಚಕ್ರವರ್ತಿ ಚಿತ್ರಕ್ಕಾಗಿ ಪಡೆದ ಸಂಭಾವನೆ ಎಷ್ಟು ಅಂತ ಗೊತ್ತಾ? ಹೌದು, ಚಕ್ರವರ್ತಿ ಚಿತ್ರ ಈಗಾಗಲೇ ಕರ್ನಾಟಕದಾದ್ಯಂತ ಭರ್ಜರಿ ಪ್ರದರ್ಶನ ಕಂಡು ಯಶಸ್ವಿಯಾಗಿ ಮುನ್ನುಗ್ತಾ ಇರೋದು ಎಲ್ಲರಿಗೂ ತಿಳಿದ ವಿಷಯವೇ. ಇದು ಈಗಾಗಲೇ ಕ್ಲಾಸ್ ಹಾಗೂ ಮಾಸ್ ಪ್ರೇಕ್ಷಕರನ್ನ ಸೆಳೆಯುವುದರ ಜೊತೆಗೆ ಮೈಸೂರು ಹಾಗೂ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿರುವ ಚಕ್ರವರ್ತಿ ಚಿತ್ರಕ್ಕೆ ದರ್ಶನ್ ಅವರು ಪಡೆದುಕೊಂಡ ಸಂಭಾವನೆ ಎಷ್ಟು ಅಂತ ಹೇಳ್ತೀನಿ. ಹೆಚ್ಚು ಬೇಡಿಕೆಯಿಂದ ಮೊದಲನೇ ಸ್ಥಾನವನ್ನ ಅಲಂಕರಿಸಿರುವ ದರ್ಶನ್ ಅವರು ಸ್ನೇಹಕ್ಕೆ ಹೆಚ್ಚು ಮಹತ್ವವನ್ನ ಕೊಡುವವರಲ್ಲಿ ಒಬ್ಬರಾಗಿದ್ದಾರೆ. ಹೌದು, ಸ್ನೇಹ ಅಂದ್ರೆ ಅವರಿಗೆ ಹುಚ್ಚು. ಸ್ನೇಹಕ್ಕೆ ಹೆಚ್ಚು ಬೆಲೆ ಕೊಟ್ಟಿರೋದ್ರಿಂದ ಹೆಚ್ಚು ಸಂಭಾವನೆಯನ್ನ ಅವರು ಪಡೆದಿಲ್ಲ ಅಂತ ತಿಳಿದು ಬರ್ತಾ ಇದೆ. ಹೀಗಾಗಿ ಅವರು ಚಕ್ರವರ್ತಿಗೆ ಪಡೆದ ಸಂಭಾವನೆ ಕೇವಲ ಏಳು ಪಾಯಿಂಟ್ ಐದು ಕೋಟಿ ಅಷ್ಟೇ ಅಂತ ಗಾಂಧಿನಗರದಲ್ಲಿ ಸುದ್ದಿ ಮಾಡಿದೆ. ಒಟ್ಟಾರೆಯಾಗಿ ಒಮ್ಮೆ ಚಕ್ರವರ್ತಿಯ ಒಟ್ಟು ಬಜೆಟ್ ಎಷ್ಟಪ್ಪಾ ಅಂದ್ರೆ ಮೂವತ್ತು ಕೋಟಿ ಅಂತೆ. ಈ ಮೂವತ್ತು ಕೋಟಿ ಬರೋಬ್ಬರಿ ಮೂರೇ ದಿನಗಳಲ್ಲಿ ಕಲೆಕ್ಷನ್ ಆಗೋಗ್ಬಿಟ್ಟಿದೆ ಅಂತೆ. ಇನ್ನು ಯಾವ ಸೀಮೆ ಚಿತ್ರರಂಗಕ್ಕೂ ಕನ್ನಡ ಚಿತ್ರರಂಗ ಕಡಿಮೆ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗೋಗಿದೆ. ಹೀಗಾಗಿ ಎಲ್ಲೆಲ್ಲೂ ಚಕ್ರವರ್ತಿ ದರ್ಬಾರ್ ನಡೀತಾ ಇದ್ದು, ಇನ್ನೇನು ಪ್ರೇಕ್ಷಕರು ಚಕ್ರವರ್ತಿಯನ್ನ ನೋಡಿ ಕಣ್ತುಂಬಿಕೊಳ್ಳುತ್ತಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.